ಪೂಜ್ಯ ಗುರುದೇವ್, ಭಿನ್ನಾಭಿಪ್ರಾಯಗಳು ಸಂಬಂಧವನ್ನು ಹಾಳು ಮಾಡುತ್ತದೆ. ಒಂದು ಹೆಲ್ದಿ ರಿಲೇಶನ್‌ಶಿಪ್‌ನ ಗುಟ್ಟೇನು?
ಹೆಲ್ದಿ relationship ಅಂತಂದರೆ ನಮ್ಮ ಒತ್ತಡವಿಲ್ಲದಿರ, ಸ್ಟ್ರೆಸ್ ಇಲ್ದಿರ ಇರ್ತಕ್ಕಂಥ ಮನಸ್ಸು. ಇನ್ನೊಂದು, ಯಾರು ಏನೇ ತಪ್ಪು ಮಾಡಿದ್ರು ಅದನ್ನು ನಮ್ಮ ಹೊಟ್ಟೆಗೆ ಹಾಕ್ಕೊಂಡು ಮುಂದುವರಿಸ್ತಕ್ಕಂಥದ್ದು, ಕ್ಷಮಿಸ್ತಕ್ಕಂಥ ಉದಾರವಾಗಿರ್ತಕ್ಕಂಥ ಮನೋಭಾವ, ಮನೋ ಗುಣ. ಮೂರನೇದು ಜೀವನವನ್ನು ವಿಶಾಲ ದೃಷ್ಟಿಕೋನದಿಂದ ನೋಡ್ತಕ್ಕಂಥದ್ದು. ಇವೆಲ್ಲ ಮಾಯೆ, ಇವೆಲ್ಲ ನಶ್ವರವಾಗ್ತದೆ, ಇವು ಯಾವುದೂ ಸತ್ಯವಲ್ಲ, ಯಾವುದು ಕಾಲಾತೀತವಾಗಿದೆಯೋ ಅದೊಂದು ತತ್ವವಿದೆ ಅಂತಕ್ಕಂಥ ಆಳವಾದ ಶ್ರದ್ಧೆ, ಭಗವಂತನಲ್ಲಿ ಇರ್ತಕ್ಕಂಥ ಶ್ರದ್ಧೆ, ಇವೆಲ್ಲ ಇದ್ರೇ ಮತ್ತು ಮನುಷ್ಯ ಯಾವುದೇ ಸಂಬಂಧದಲ್ಲೂ ಯಾವುದೇ ರಿಲೇಷನ್ಶಿಪ್ಪಲ್ಲೂ ಯಶಸ್ವಿ ಆಗ್ತಾನೆ.
ಪ್ರೀತಿಯ ಗುರುದೇವ್, ನಮ್ಮ ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕಾರ ಮತ್ತು ವಿನಯತೆಯನ್ನು ಹೇಗೆ ತುಂಬುವುದು?
ನಮ್ಮ ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕಾರ ಬೇಕಂದ್ರೆ ನಮ್ಮಲ್ಲಿ ಅದಿರಬೇಕು ಒಂದು. ಎರಡನೆಯದು, ಬರೀ ನಮ್ಮ ಮಕ್ಕಳಲ್ಲಿ ಮಾತ್ರ ನಾವು ತುಂಬಲಿಕ್ಕೆ ಹೋಗ್ತೀವಿ ಅಂತಂದ್ರೆ ಆಗೋದಿಲ್ಲ. ನಮ್ಮ ಮಕ್ಕಳ ಸ್ನೇಹಿತರು, ಅವರ ಸಂಘ, ಅವರ ಸಂಗಾತಿಗಳು, ಇವ್ರನ್ನೆಲ್ಲನೂ ನಾವು ಪರಿಶೀಲಿಸಬೇಕು, ಅವರಲ್ಲೂ ಆ ಗುಣವನ್ನು ತುಂಬಬೇಕು. ಹಾಗೆ ಮಾಡಿದ್ರೆ ಮಾತ್ರ ನಮ್ಮ ಮಕ್ಕಳು ಸಂಸ್ಕಾರವಂತರಾಗ್ತಾರೆ. ಇಲ್ಲದಿದ್ದರೆ ಒಂದು ದ್ವೀಪದ ಹಾಗೆ ನಮ್ಮ ಮಕ್ಕಳು ಮಾತ್ರ ಆಗ್ತಾರೆ ಅಂತ ಅನ್ಕೋಬೇಡಿ. ಅವ್ರ ಸುತ್ತಮುತ್ತಲಿರೋರೆಲ್ಲ ವ್ಯವಹಾರದಿಂದ ಅವರ ಸ್ವಭಾವ ಏನಿದೆಯೋ, ವ್ಯವಹಾರ ಏನಿದೆಯೋ ಅದು ಮಕ್ಕಳ ಮೇಲೆ ದೊಡ್ಡ ಪ್ರಭಾವ ಬೀರ್ತದೆ. ಆದ್ದರಿಂದ ನಾವು ಮಕ್ಕಳಿಗೆ ಕೊಡಲೇಬೇಕು. ಅದ್ರ ಜೊತೆಗೆ ಅವರ ಸ್ನೇಹಿತರಿಗೆ ಎಲ್ಲಿ ತನಕ ನಾವು ಆ ಪ್ರಭಾವವನ್ನು ಬೀರಲ್ವೋ ಅಲ್ಲಿವರೆಗೂ ನಮ್ಮ ಮಕ್ಕಳ ಪೂರ್ಣವಾಗಿ ಇದು ಬರೋದಿಲ್ಲ ಅವ್ರಿಗೆ ಆ ಸಂಸ್ಕಾರ.
ಪ್ರೀತಿಯ ಗುರುದೇವ್, ನಿಮ್ಮ ಪ್ರಕಾರ ಸಕ್ಸಸ್ಫುಲ್ ವ್ಯಕ್ತಿ ಯಾರು? ಸಕ್ಸಸ್ಗೆ ನೀವು ಕೊಡುವ ವ್ಯಾಖ್ಯಾನವೇನು?
ನೋಡಿ, ಯಶಸ್ವಿಯಾಗಿ ಮನುಷ್ಯ ಯಾರು ಅಂತಂದರೆ ಯಾರಲ್ಲಿ ಆತ್ಮಬಲ ಇದೆಯೋ, ಮುಗುಳ್ನಗೆ ಇದೆಯೋ, ಎಲ್ಲ ಥರದ ಚಾಲೆಂಜಸ್ಸು ಕಷ್ಟಗಳನ್ನು ಎದುರಿಸ್ತಕ್ಕಂಥ ಯಾರಲ್ಲೊಂದು ಶಕ್ತಿ ಇದೆಯೋ ಅವ್ರನ್ನೇ ನಾವು ಯಶಸ್ವಿಗಳು ಅಂತ ಹೇಳ್ಬೋದು ಅಲ್ವಾ? ಹ್ಞೂ ಅದರಿಂದ ಬಾಡದ ಮುಗುಳ್ನಗೆ, ಆರದ ಒಲವು, ಕುಗ್ಗದ ಉತ್ಸಾಹ, ತಗ್ಗದ ಬಲ, ಇವೆಲ್ಲ ಇದ್ದರೆ ಅದು ಅವರು ಯಶಸ್ವಿಗಳು ಅಂತ ನಾವು ಹೇಳ್ಬೋದು.
ಪೂಜ್ಯ ಗುರುದೇವ್, ಮನಸ್ಸು ಅಧಿಕಾರ ಮತ್ತು ಸ್ಥಾನಕ್ಕಾಗಿ ಏಕೆ ಇಷ್ಟೊಂದು ಮೋಹಿಸುತ್ತದೆ? ಇದರ ರಹಸ್ಯವೇನು? ಇದು ಸರಿಯೇ?
ಅಧಿಕಾರ ಮತ್ತು ಅಧಿಕಾರದಿಂದ ಏನು ಅಂತಂದರೆ ಬೇರೆಯವರು ನಮ್ಮ ನಮ್ಮನ್ನು ಗಮನಿಸ್ತಾರೆ ಅಂತ, ಬೇರೆಯವರು ನಮ್ಮ ಮೇಲೆ ಕೊಡ್ತಕ್ಕಂಥ ಅಟೆನ್ಷನಿಂದ ನಮಗೆ ಶಕ್ತಿ ಬರ್ತದೆ ಅಂತ. ಅದೊಂದು ಭ್ರಮೆ, ಮನಸ್ಸಿಗೆ ಆಗ್ತಕ್ಕಂಥ ಮಾಯೆ ಅಂದರೆ ಇದೇನೆ ಭ್ರಮೆ. ಏನು, ಎಲ್ಲರೂ ಚಪ್ಪಾಳೆ ತಟ್ಟಿದ್ರೆ ನಾನೇನೋ ದೊಡ್ಡವನು ಅಂತ ಅನ್ಕೋತೀನಿ. ಹಾಗಲ್ಲ. ನಿಮ್ಮ ಆತ್ಮವಿಶ್ವಾಸದಿಂದ, ನಿಮ್ಮ ಉದಾರ ಚರಿತ್ರದಿಂದ, ನಿಮ್ಮ ಸತ್ ವ್ಯವಹಾರದಿಂದ ನೀವು ಒಳ್ಳೆಯವರು ಅನ್ನಿಸ್ಕೋತೀರಿ ಹೊರತು ಜನಗಳ ಒಂದು ಕೊಡ್ತಕ್ಕಂಥ ಅಧಿಕಾರದಿಂದನೂ, ಜನಗಳಿಗೆ ಕೊಟ್ಟರೆ ಅಧಿಕಾರ ಇವತ್ತು ಕೊಡ್ತಾರೆ, ನಾಳೆ ತೊಗೊಂಡ್ಬಿಡ್ತಾರೆ, ಅದರಿಂದ ಏನಾಗೋದಿಲ್ಲ. ಹ್ಞೂ
ಪ್ರೀತಿಯ ಗುರುದೇವ್, ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಂಡಾಗ, ಕೈ ಹಿಡಿದ ಗಂಡನಿಂದಲೂ ಮೋಸ ಹೋದಾಗ, ಕಳೆದು ಹೋದ ಜೀವನದ ಆತ್ಮಸ್ಥೈರ್ಯವನ್ನು ಮತ್ತು ನಂಬಿಕೆಯನ್ನು ಹಿಂಪಡೆಯುವುದು ಹೇಗೆ?
ನೋಡಿ, ಜೀವನದಲ್ಲಿ ಕಷ್ಟಗಳು ಬರ್ತವೆ, ಅದು ಉಳಿಯೋದಿಲ್ಲ. ಯಾವ ಬರೋ ಕಷ್ಟ ಎಲ್ಲ ಬರ್ತದೆ, ಹೋಗುತ್ತೆ. ಇದು ಮೊದಲನೇ ಸಲ ಅಲ್ಲ, ಹಿಂದೆನೂ ನಿಮ್ಗೆ ಏನೇನೋ ಕಷ್ಟಗಳು ಬಂದಿತ್ತು, ಬಂತು ಹೋಯ್ತು ಅವೆಲ್ಲ. ಅದನ್ನು ನೋಡಿ ಬರೋದೆಲ್ಲ ಹೋಗ್ತದೆ ಅಂತ. ಎರಡನೇದು, ನೀವೇನು ಇಲ್ಲಿ ಯಾವಾಗಲೂ ಇದ್ದೇ ಇರ್ತೀರಾ? ನೀವು ಒಂದಿನ ಹೋಗ್ತೀರಾ ಇಲ್ಲಿಂದ. ನಿಮ್ಮ ಜೀವನ ಶಾಶ್ವತ ಅಂದ್ಕೊಂಡ್ಬಿಟ್ಟಾಗ ಇನ್ನೂ ಹೆಚ್ಚು ದುಃಖ ಆಗತ್ತೆ. ನಿಮ್ಗೆ ಗೊತ್ತಾಗ್ತಾರೆ ಇವೆಲ್ಲ ಆಗ್ತು, ನಾನು ಏನು ಒಂದು ಹತ್ತು ಹದಿನೈದು ನಿಮಿಷ ಆದ್ರೂ ನಾನು ಎಲ್ಲ ಹೋಗ್ತೀನಿ, ನಾವು ಹೋಗೋದೆ, ಎಲ್ಲ ಮುಗಿಯೋದೇ ಕತೆ ಅಂತಕ್ಕಂಥ ಭಾವ ದೃಢವಾದ ಕೂಡಲೇ ನೋಡಿ ನಿಮಗೆ ಹೊಸ ಹುರುಪು, ಉತ್ಸಾಹ, ಹುಮ್ಮಸ್ಸು ಎಲ್ಲ ಬಂದ್ಬಿಡ್ತದೆ.
ಪೂಜ್ಯ ಗುರುದೇವ್, ಆಧ್ಯಾತ್ಮ ಸರಳತೆ ಮತ್ತು ನಿಷ್ಕಲ್ಮಶತೆಯನ್ನು ಹೇಳಿಕೊಡುತ್ತದೆ. ಆದರೆ ವ್ಯಾಪಾರದಲ್ಲಿ ಸ್ವಾರ್ಥವೇ ತುಂಬಿರುತ್ತದೆ. ಆಧ್ಯಾತ್ಮಿಕ ವ್ಯಕ್ತಿ ವ್ಯಾಪಾರದಲ್ಲಿ ತೊಡಗಬಹುದೇ?
ಅಂದರೆ ವ್ಯಾಪಾರ ಮಾಡೋರು ಯಾರು ಆಧ್ಯಾತ್ಮಿಕಕ್ಕೆ ಬರ್ಕೂಡ್ದು ಅಂತ ಹೇಳ್ತಿದ್ದೀರಾ ನೀವು? ಏನು ಹೇಳ್ತೀರಾ? ವ್ಯಾಪಾರ ಮಾಡೋರ್ಗೆ ಆಧ್ಯಾತ್ಮಿಕ ಬೇಕಾಗಿದೆ. ಯಾಕೆಂದರೆ ಯಾವುದೇ ಕೆಲಸ ಮಾಡಿ, ಕೆಲಸ ಮಾಡಲಿ, ವ್ಯಾಪಾರ ಮಾಡಲಿ, ಅದರಲ್ಲಿ ನಮ್ಗೆ ಒತ್ತಡಗಳು ಹೆಚ್ಚಾಗ್ತವೆ, ಬುದ್ಧಿಶಕ್ತಿ ಚುರುಕಾಗಿರಬೇಕಾಗತ್ತೆ. ಆದ್ದರಿಂದ ಧ್ಯಾನ, ಜ್ಞಾನ, ಗಾನ ಇವು ಮೂರು ಇದ್ದರೆ ಮಾತ್ರ ವ್ಯಕ್ತಿ ಪೂರ್ಣತ್ವವನ್ನು ಪಡಿತಾನೆ, ಯಾವುದೇ ಕೆಲಸವನ್ನು ಸರಿಯಾಗಿ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಅದರಿಂದ ಇದು ಮೂರು ಬೇಕೇ ಬೇಕು, ಗೊತ್ತಾಯ್ತಲ್ಲ?
ಪೂಜ್ಯ ಗುರುದೇವ್, ಹಿಂದಿನ ಘಟ ಘಟನೆಗಳ ಆಧಾರದ ಮೇಲೆ ಯಾವ ವ್ಯಕ್ತಿಯ ಬಗ್ಗೆಯೂ ಪೂರ್ವಾಗ್ರಹ ಮತ್ತು ಕೆಟ್ಟ ಆಲೋಚನೆ ಬರದ ಹಾಗೆ ಕಾಪಾಡಿಕೊಳ್ಳುವುದು ಹೇಗೆ?
ಸಾಧನೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು ಮಹರ್ಷಿ ಪತಂಜಲಿಗಳು ಹೇಳಿದೆ, ಮೈತ್ರಿ, ಕರುಣ, ಮುದಿತ, ಉಪೇಕ್ಷ.
ಸುಖ ದುಃಖ ಪುಣ್ಯ ಪುಣ್ಯ ವಿಷಯಾನ ಭಾವನಾರ್ಥ ಚಿತ್ತ ಪ್ರಸಾದನ. ಮನಸ್ಸು ಪ್ರಸನ್ನವಾಗಿರಬೇಕಿದ್ರೆ ಈ ಚತುರೋಪಾಯನ ಇಟ್ಕೋಬೇಕು. ಯಾವುದು? ಮೈತ್ರಿ, ಸುಖಿಯಾಗಿರೋರ ಜೊತೆ ಮೈತ್ರಿ ಭಾವ, ದುಃಖಿಯಾಗಿರೋರ ಜೊತೆ ಕರುಣಾಭಾವ, ಒಳ್ಳೆ ಕೆಲಸ ಮಾಡೋರ ಬಗ್ಗೆ ಸಂತೋಷ, ಕೆಟ್ಟ ಕೆಲಸ ಮಾಡೋದನ್ನು ಉದಾಸೀನ ಮಾಡ್ತಕ್ಕಂಥದ್ದು ಇಟ್ಕೊಂಡ್ರೆ ನಮ್ಮ ಚಿತ್ತ ಪ್ರಸನ್ನವಾಗ್ತದೆ ಅಂತ. ಹ್ಞೂ.